ಪರಿಷತ್ ಚುನಾವಣೆಗೆ ಮೂವರು ಲಿಂಗಾಯತರು ನಿಂತಿದ್ದಾರೆ, ಬ್ರಾಹ್ಮಣರು ನಿಂತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಆದರೆ ರಘುಪತಿ ಭಟ್ಟರು ಜಾತಿ ನೋಡದ ವ್ಯಕ್ತಿಯಾಗಿದ್ದಾರೆ. ಇವತ್ತಿನಿಂದ ಹತ್ತು ದಿನ ಪ್ರಚಾರಕ್ಕೆ ಅವಕಾಶವಿದೆ. ವೋಟರ್ ಲಿಸ್ಟ್ ಬಹಳ ಮುಖ್ಯವಾಗಿದೆ. ನಾವು ಮತದಾರರನ್ನ ಭೇಟಿ ಮಾಡುವ ಮತ್ತು ವೋಟರ್ ಲಿಸ್ಟ್ ಸಂಗ್ರಹಿಸುವುದು ನಮ್ಮ ಜವಾಬ್ದಾರಿ ಎಂದು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಹೇಳಿದ್ರು. ನನಗೆ ಬೇಸರವಾಗಿತ್ತು, ನನಗೆ ಒಬ್ಬನಿಗೆ ಪಕ್ಷದಿಂದ ನೋಟಿಸ್ ಬಂದಿದೆ ಅಂತ ಇವತ್ತು ತಪ್ಪಿದ್ರೆ ನಾಳೆ ಭಟ್ಟರಿಗೂ ನೋಟಿಸ್ ಬರಬಹುದು.
ಏನ್
ಆದ್ರೆ ನಾನು ಮತ್ತು ಭಟ್ಟರು ಸ್ಪರ್ಧೆ ಮಾಡ್ತಾ ಇರೋದು ಪಕ್ಷದ ಶುದ್ಧೀಕರಣಕ್ಕೆ ಅಂತ ಗೊತ್ತಾಗಲಿದೆ. ರಘುಪತಿ ಭಟ್ಟರನ್ನ ಹೆದರಿಸಲು ಪೆನ್ಡ್ರೈವ್ ಬರಬಹುದು. ಭಟ್ಟರಿಗೆ ಹೇಗ್ ಬೇಕಾದ್ರೂ ಮೋಸ ನಡೆಯಲಿದೆ. ನಾನು ಮೋಸ ಹೋದವನು, ಹಾಗಾಗಿ ಎಚ್ಚರದಿಂದ ಇರಬೇಕು ಎಂದು ನಗೆಯ ಚಟಾಕಿಯ ಮೂಲಕ ಹೇಳಿದ್ರು.
ರಾಜ್ಯ ರಾಜಕಾರಣಿಗಳಿಂದ ಮಾಡಿ ಬಿಜೆಪಿಗೋಸ್ಕರ ತಮ್ಮ ಜೀವನವನ್ನ ಸವರಿಸಿಕೊಂಡಂತ ನೂರಾರು ಕಾರ್ಯಕರ್ತರಲ್ಲಿ ನಿಂತಿರ್ಬೇಕಾ? ನಾವು ರಾಷ್ಟ್ರಭಕ್ತ ಬಳಗದ ಎಲ್ಲ
ಶ್ರೀಯುತ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಟ್ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ, ಶ್ರೀಯುತ ರಘುಪತಿ ಭಟ್ ಅವರಿಗೆ.
ಆಯ್ತಾ? ಪದವೀಧರರ ಕ್ಷೇತ್ರಕ್ಕೆ shivamogga, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ದಾವಣಗೆರೆ ಕೆಲವು ಭಾಗದ ನಮ್ಮ ಅಭ್ಯರ್ಥಿಯಾಗಿ ಶ್ರೀಯುತ ರಘುಪತಿ ಭಟ್ರವರು ಚುನಾವಣೆ ಸ್ಪರ್ಧೆ ಮಾಡಿರೋದು ನಮ್ಮೆಲ್ಲರೂ ಕೂಡ ಬಹಳ ಸಂತೋಷ ತಂದಿದೆ. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. ನಾನು ಬೇರೆ ಅಭ್ಯರ್ಥಿಗಳ ಬಗ್ಗೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ. ನಿಷ್ಠೆಗೆ ಪಕ್ಷದಲ್ಲಿ ಮತ್ತೊಂದು ಹೆಸರನ್ನೇ ರಘುಪತಿ ಭಟ್ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗತ್ತೆ, ಹೆಮ್ಮೆ ಆಗತ್ತೆ. ನಿಷ್ಠೆ ಜೊತೆಗೇನೆ ರಾಷ್ಟ್ರೀಯತೆ ಎಲ್ಲೂ ಕೂಡ ರಘುಪತಿ ಭಟ್ರ ಹತ್ರ ಜಾತೀಯತೆ ನಂಗೆ ಕಾಣಲಿಲ್ಲ. ರಾಷ್ಟ್ರೀಯತೆಯ ಒಂದು ಪ್ರತೀಕ ರಘುಪತಿ ಭಟ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ವ್ಯಕ್ತಿಗೆ ಬ್ರಾಹ್ಮಣನೋ, ಲಿಂಗಾಯತನೋ, ಒಕ್ಕಲಿಗನೋ, ಹಿಂದುಳಿದ ವರ್ಗದ ಸಮಾಜದವರು, ದಲಿತರೋ, ಪರಿಶಿಷ್ಟ ಜಾತಿಯೋ, ಪರಿಶಿಷ್ಟ ವರ್ಗವೋ, ಇಡೀ ಸಮಾಜ ರಘುಪತಿ ಭಟ್ ಅವರಿಗೆ ಬೆಂಬಲವನ್ನು ನಾವು ಕೊಟ್ಟು ಈ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂತರದಿಂದ ಅವ್ರನ್ನ ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ನಮಗಿದೆ. ಹಾಗಾಗಿ ಇವತ್ತು shivamogga ದ ರಾಷ್ಟ್ರಭಕ್ತ ಬಳಗ ಸಂಪೂರ್ಣ ರಘುಪತಿ ಭಟ್ ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದೀವಿ, ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ನನಗಿದೆ.
ಹಾ, ನಿರೀಕ್ಷೆ ಮಾಡ್ತಾ ಇದ್ದೀನಿ ಅವ್ರನ್ನ ಸಸ್ಪೆಂಡ್ ಮಾಡಲಿ. ನನ್ನಂಗೆ ಪಕ್ಷದಲ್ಲಿ ಅನ್ಯಾಯ ಆಗಿದೆ ಅಂತ ಅನ್ನೋದಕ್ಕಿಂತನೂ ನನ್ನಂಗೆ ಅವ್ರಿಗೂ ಪಕ್ಷದಲ್ಲಿ ಮೋಸ ಆಗಿದೆ. ಯಾಕೆಂತಂದ್ರೆ ಅನ್ಯಾಯಕ್ಕೂ ಮೋಸಕ್ಕೂ ಬಹಳ ವ್ಯತ್ಯಾಸ ಇದೆ. ಟಿಕೆಟ್ ಎರಡು ದಿನ ಮುಂಚೆ ನಿನಗೆ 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 ಅಂತ ಘೋಷಣೆ ಮಾಡಿ ಹೇಳಿ ಅದನ್ನು ಬೇರೆಯವ್ರಿಗೆ ಕೊಡ್ಸೋದ್ರಲ್ಲಿ ಯಶಸ್ವಿ ಆಗಿದ್ರಲ್ಲ, ಇದನ್ನು ಮೋಸ ಅಂತ ಕರಿತೀವಿ ನಾವು. ಆ ಮೋಸವನ್ನ ರಘುಪತಿ ಭಟ್ ಚುನಾವಣೆಯಲ್ಲಿ ಗೆಲ್ಲೋದ್ರ ಮುಖಾಂತರ ಸರಿಯಾದ ಉತ್ತರವನ್ನು ನಾವು ಅದಕ್ಕೆ ಕೊಡ್ತೇವೆ.
ನಿಮ್ಮ ಚುನಾವಣೆ ನಂತರ ಒಂದಿಷ್ಟು ಬದಲಾವಣೆ ಕಾಣ್ತಿದೆ ಸರ್. ನೀವು ಹೇಳಿದ್ರಿ ಸರ್, ನಿಮ್ಮ ಸ್ಪರ್ಧೆಯಿಂದ ಬದಲಾವಣೆ ಕಾಣಬಹುದು ಅಂತ ಪಕ್ಷದಲ್ಲಿ.
ನಾನು ಚುನಾವಣೆ ನಿಂತಿದ್ದಿಂದನೇ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಈಶ್ವರಪ್ಪನಂತರೂ ಕೂಡ ಪಕ್ಷೇತರವಾಗಿ ನಿಂತಿದ್ದಾರೆ ಅಂತಂದ್ರೆ ಇದರಲ್ಲಿ ಏನೋ ವಿಶೇಷ ಇದೆ ಅನ್ನೋದನ್ನ ಇಡೀ ರಾಜ್ಯದಲ್ಲಿ ಚರ್ಚೆ ಆಯಿತು. ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ಚರ್ಚೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದು ಪರಿವರ್ತನೆ ಆಗಬೇಕು, ಶುದ್ಧೀಕರಣ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಹೌದು. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಚರ್ಚೆ ಆದ ನಂತರ ಈ ಫಲಿತಾಂಶ ಬಂದ ನಂತರ ಎಷ್ಟು ಮಟ್ಟಿಗೆ ಶುದ್ಧೀಕರಣ ಆಗತ್ತೆ ಅನ್ನೋದನ್ನ ನೀವು ಕಾದು ನೋಡಿ.